ಮೈಸೂರು ಜಿಲ್ಲೆ HD Kote ತಾಲೂಕಿನ ಅಂತರಸಂತೆಯಲ್ಲಿ ನಕಲಿ Ice Creamಗಳ ಹಾವಳಿ ಹೆಚ್ಚಾಗಿದ್ದು, ಆಹಾರ ಸುರಕ್ಷತಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಕಂಪನಿಯ ಐಸ್ ಕ್ರೀಮ್ಗಳನ್ನು ಪರಿಶೀಲನೆ ನಡೆಸಿ ನೋಟಿಸ್ ಜಾರಿ ಮಾಡಿ ದಂಡ ವಿಧಿಸಿದ್ದಾರೆ. ಐಸ್ ಕ್ರೀಮ್ಗಳನ್ನು ತಯಾರಿಸುವಾಗ ಶುದ್ಧವಾದ ನೀರನ್ನು ಉಪಯೋಗಿಸಿ ತಯಾರು ಮಾಡಬೇಕು. ಯಾವುದೇ ರೀತಿಯ ಬಣ್ಣಗಳನ್ನು ಹಾಕಬಾರ್ದು. ಐಸ್ ಕ್ರೀಮ್ ಹಾಗೂ ಪನ್ನೀರ್ ತಯಾರಿಸುವ ಸ್ಥಳಗಳನ್ನು ಸ್ವಚ್ಛತೆಯಿಂದ ಇಟ್ಟುಕೊಳ್ಳಬೇಕು. ಕಡ್ಡಾಯವಾಗಿ ಫುಡ್ ಲೈಸೆನ್ಸ್ ಅನ್ನ ಒಂದು ವಾರದ ಒಳಗೆ ತೆಗೆದುಕೊಳ್ಳಬೇಕು. ಫುಡ್ ಲೈಸೆನ್ಸ್ ಪಡೆಯದೆ ಐಸ್ ಕ್ರೀಮ್ ತಯಾರಿಸಬಾರ್ದು. ಇವುಗಳನ್ನ ಉಲ್ಲಂಘನೆ ಮಾಡಿದ್ರೆ ಕಾನೂನು ಕ್ರಮ ಜರುಗಿಸಲಾಗುತ್ತದೆ ಅಂತ ಇದೇ ಸಂದರ್ಭ ಎಚ್ಚರಿಕೆ ಕೂಡ ನೀಡಿದ್ರು. ಈ ಸಂದರ್ಭ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ರವಿರಾಜ್, ನಾಗೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
बन्नी क्या नाम क्या है?
हेलो भैया,
नाम क्या है?
वो इधर आओ तो जरा। है नहीं नहीं, अरे इधर फैक्ट्री में आओ, साहब बुला रहे।
है ना आपको? कितने मेंबर है सर?
हाँ, इधर आओ।
चलो।
हाँ, ನೀನು ಹೌದು.
ये ये ऑरेंज।
ಆರೆಂಜ್ पूरा फ्लेवर ना कलर
हाँ, खाने वाला है।
कलर ಅದು ಯೂಸ್ ಆಗಲ್ಲ, ಬಟ್ ಸಪೋರ್ಟಿವ್ ಕೋಲ್ಡ್ ಮಾತ್ರ.
Ice cream support cold purpose ಅಷ್ಟೇ. नहीं नहीं, इसका ओनली है ना और दूसरा नहीं है, दूसरा नहीं डाल दिया ना।
शुगर लाना है, शुगर
इसमें मिक्स रहता है।
मिक्स रहता है।
जी सर। स्वीट रहता है।
ये पानी पानी पानी।
हाँ हाँ हाँ।
ये पूरा
ಹಾ,
ಈ ಚಾಕ್ಲೇಟ್ ಫ್ಲೇವರೇ ಅಲ್ಲಿ ಹಾಕೋದು ಚಾಕ್ಲೇಟ್.
ಆಗಿಲ್ಲ ಲೈಸೆನ್ಸ್ ತಗೊಳ್ಳೋದು ಹೆಂಗ್ ಮಾಡ್ತಾ ಇದ್ರ?
ಅರ್ಥ ಆಯ್ತು. ಹಂಗಿಲ್ಲ ಸರ್, ಇದು ಬಿಲ್ ಹೇಳ್ತಾ ಇದ್ರೆ ನೀವು ಇದು
ಬಿಲ್ ಅಲ್ಲ, food safety F S S I ಇಂದ ಸರ್ಟಿಫಿಕೇಟ್ ತಗೊಂಡು ನೀವೇನು ಪ್ರಾಡಕ್ಟ್ ಮಾಡ್ತೀರಾ ಆ ಪ್ರಾಡಕ್ಟ್ಗೆ ನಂದು ಹದಿನಾಲ್ಕು digit number F S S number ಹಾಕಿ ನೀನು ಸೇಲ್ ಮಾಡಬೇಕು.
ಹಾಂ ಹಾಂ ಓಕೆ, ಸರಿ,
ನೀನು ಫುಡ್ ಸೇಫ್ಟಿ ಲೈಸೆನ್ಸ್ ತಗೊಳ್ಳದೆ ನೀನು ಇದು ರನ್ ಮಾಡ್ತಾ ಇರೋದು ಇಲ್ಲಿಗಲ್ ಆಗುತ್ತೆ.
ಹಾಂ, ಓಕೆ ಸರ್, ಅರ್ಥ ಆಯಿತು.
ಹ್ಞೂ,
ಆದರೆ ಇನ್ನೂ ಅಷ್ಟು ಅರ್ಥ ಬರೋದಿಲ್ಲ.
ಅವೆಲ್ಲ ಬರಲ್ಲ, ಈಗ ಮಾಡ್ತಾ ಇದ್ದೀನಿ.
ನಮ್ಮದು ಏನು ಬಂಡವಾಳ ಅಷ್ಟೇ.
ಹಾಂ, ಹಂಗೆ ಮಾಡಕ್ ಬರಲ್ಲ, ಎಲ್ಲ ಕಾನೂನು ಕಾನೂನು ಏನಿದೆ ಹಂಗೆ ಬರ್ಬೇಕು, ಬಂಡವಾಳ ಆಗಲ್ಲ.
ಇವ್ರು ಮಾಡ್ತಾ ಇದ್ದಾರೆ, ನಮ್ದು ಏನು ಬೆನಿಫಿಟ್ ಅಂದರೆ. ಸರಿ ಸರಿ, ಅರ್ಥ ಆಯಿತು.
ಅರ್ಥ ಆಯ್ತಾ?
ಹಾಂ
ಈಗ ನೀವು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಾಡ್ತೀನಿ ಅಂದರೆ ನೀವು ಈಗ ನಾನು ನೋಟಿಸ್ ಇಶ್ಯೂ ಮಾಡ್ತೀನಿ, ಐದು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕ್ತಾ ಇದ್ದೀನಿ.
वही बात है, हवा भी खाते हैं।
ಅರ್ಥ ಆಯ್ತಾ? ನೀವು ನಮ್ಮ ಹತ್ರ ಬಂದು ಲೈಸೆನ್ಸ್ ಅಪ್ಲೈ ಮಾಡಿ.
ಹಾಂ,
ಕೆಲವೆಲ್ಲ ಕ್ಲೀನ್ನೆಸ್ ಇಲ್ಲ, ಹೈಜೆನಿಕ್ ಇಲ್ಲ, ಕ್ಲೀನ್ನೆಸ್ ಹೈಜೆನಿಕ್ ಇಲ್ಲ ಒಂದು, ಆಮೇಲೆ ಕಲರ್ ಹಾಕಂಗಿಲ್ಲ.
ಪೇಮೆಂಟ್. ಓಕೆ
ಇವೆಲ್ಲ ಒಪ್ಕೊಂಡ್ರೆ ನೀವೆಲ್ಲ ಮಾಡ್ತೀನಿ ಅಂದರೆ ಕಂಟಿನ್ಯೂ ಲೈಸೆನ್ಸ್ ಕೊಡ್ತೀನಿ, ಅದರ್ವೈಸ್ ಲೈಸೆನ್ಸ್ ಕೊಡಲ್ಲ.
ಕೊಡಿ.
ಅರ್ಥ ಹಾಂ,
ಓಕೆ
ನಮ್ಗೆ ಐಡಿಯಾ ಇಲ್ಲ ಸರ್, ತಪ್ಪಾಯ್ತು ನೀವು ಹೇಳಿ, ನಾವು ಕಟ್ಕೊಡ್ತೀನಿ, ಏನೋ ಮಾಡೋದು.
ಅಲ್ಲಲ್ಲ, ನಾ ಹೇಳೋದು ನಾ ಹೇಳೋದು ನಾ ಹೇಳೋದು ನೀವು ಇಷ್ಟೆಲ್ಲ ನೀವು ಎಲ್ಲ ಹಳ್ಳಿ ಕರ್ಕೊಂಡಿದ್ದೀರಿ, ಹೆಚ್ಚು ಕಮ್ಮಿ ಆಯಿತು, ಏನು ತಿಂದು ಏನು ಹೆಚ್ಚು ಕಮ್ಮಿ ಆಯಿತು, ಅವ್ನು ಕೇಸ್ ಹಾಕಿದ್ರೆ ಏನು ಮಾಡ್ತೀರಿ ನೀವು?
ಹಾಂ ಹಾಂ, ಅದೇ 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 ಸರ್, ಗೊತ್ತಾಯ್ತು ನಮ್ಮ ಮೇಲೇ ಬರೋದು.
ಏನು ಮಾಡ್ತೀರಾ? ನಿಮ್ಗೆ ಸಿಗೋದು ಒಂದು ರೂಪಾಯಿ ಲಾಭಕ್ಕೆ ಅವ ಹತ್ತು ಲಕ್ಷ ಕೊಡಿ, ಅದು ಹತ್ತು ಸಾವಿರ ಕಮ್ಮಿ ಹಾಕಲ್ಲ.
ಹಾಂ ಹಾಂ ಹಾಂ,
ನಾನು ಯಾಕೆ ಫಸ್ಟ್ ಟೈಮ್ ಬರ್ತಿದ್ದೀಯಾ, ನೀನು ಗೊತ್ತಿಲ್ಲದೆ ಮಾಡ್ತಾ ಇದೀಯಾ ಅನ್ನೋ ಕಾರಣಕ್ಕೋಸ್ಕರ ತುಂಬ ಕಮ್ಮಿ ಆಗ್ತಾಯಿದ್ದೀನಿ.
ಸರಿ
ಐದು ಸಾವಿರ ಪೆನಾಲ್ಟಿ ಕಟ್ತೀನಿ, ನಿನಗೆ ಅದು ರಿಸೀಟ್ ಕೊಡ್ತೀನಿ, ಅರ್ಥ ಆಯ್ತಾ? ಬಟ್ ನೀನು ನೆಕ್ಸ್ಟು ನಮ್ಮ ಆಫೀಸಿಗೆ ಬಂದು ಆಧಾರ್ ಕಾರ್ಡು ಆಧಾರ್ ಕಾರ್ಡು ಏನೇನು ಬೇಕು ಎಲ್ಲ ಹೇಳ್ತೀನಿ.
ಹಾಂ ಸರ್, ನೆಕ್ಸ್ಟ್ ಇಲ್ಲ, ನಾನು ನಾಳೆ. ಅರ್ಥ ಆಯಿತು ಸರ್, ನಾಳೆನೇ ಬರ್ತೀನಿ. ಎಲ್ಲಿ ಬರೋದು?
Contact number बोलिए।
Six three six one.